ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ನೀವು ಕೂಡ ಅಂತ ಹೇಳ್ತಾ ಇವತ್ತಿನ ಭಾನುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಭಾನುವಾರದ ವಿಡಿಯೋದಲ್ಲಿ ಈ ಮಳೆಗಾಲ ದಿನ ಈ ನಿಂತ ನೀರು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಈ ನಿಂತ ನೀರಲ್ಲಿ ಸೊಳ್ಳೆಗಳ ಕಾಟ, ಈ ಸೊಳ್ಳೆಗಳ ಕಾಟದಲ್ಲಿ ಅಂದರೆ ಡೆಂಗ್ಯೂ ಜ್ವರ ಆಗಿರ್ಬೋದು, ಸೊಳ್ಳೆಯಿಂದ ಬರುವಂಥ ನಾನಾ ಒಂದು ಜ್ವರಗಳಿಗೆ ನಾವು ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನುವಂಥದ್ದೇ ಇವತ್ತಿನ ಒಂದು ಕೆಲವೊಂದಿಷ್ಟು ನನಗೆ ಗೊತ್ತಿದ್ದ ಒಂದಿಷ್ಟು ಟಿಪ್ಸನ್ನು ಹೇಳ್ತೇನೆ. ಹಾಗೆಯೇ ಅದ್ರ ಜೊತೆಗೆ ಹೊಸದಾಗಿ ಇಲಿ ಜ್ವರ ಅನ್ನುವಂಥದ್ದು ಈಗ ಶುರುವಾಗಿದೆ. ಸೊ ಅದಕ್ಕೆಲ್ಲ ಒಂದು ಟಿಪ್ಸನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತುಂಬಾ ಶಾರ್ಟ್ ವಿಡಿಯೋ ಇವತ್ತು ಕೂಡ ಹಾಕ್ತಾ ಇದ್ದೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಾ ಇರ್ಬೋದು, ನಾನು ಭಾನುವಾರ ದಿನ ರಜೆ ಇರೋದ್ರಿಂದ ಸ್ಯಾಟರ್ಡೆ ನಾನು ಪ್ಲ್ಯಾನ್ ಮಾಡಿದ್ದೆ. ಭಾನುವಾರ ಏನಾದರೂ ಒಂದು ಸ್ಪೆಷಲಾಗಿ ಕುಕ್ಕಿಂಗ್ ಮಾಡಿಬಿಟ್ಟು ಎರಡು ವಿಡಿಯೋನಾದರೂ ಅಪ್ಲೋಡ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಆದರೆ ಭಾನುವಾರ ದಿನ ಬೆಳಿಗ್ಗೆ ಎದ್ದು ಡೋರ್ ಓಪನ್ ಮಾಡಿ ನೋಡುವಾಗ ಕಂಪ್ಲೀಟಾಗಿ ನೀರು, ಅಂದರೆ ಕೂದಲೆಳೆ ಅಂತರದಲ್ಲಿ ಒಳಗಡೆ ಬರುವ ನೀರು ತಪ್ಪಿದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಬೇಸರ ಆಯಿತು ಅಂತಲೇ ಹೇಳ್ಬೋದು. ಈ ಕೆಲವೊಂದು ಪ್ರದೇಶಗಳಲ್ಲಿ, ತಗ್ಗು ಪ್ರದೇಶಗಳಲ್ಲಿ ಈ ಥರ ಒಂದು ಸಮಸ್ಯೆಗಳು ಇದ್ದದ್ದೇ ಅಂತಲೇ ಹೇಳ್ಬೋದು. ಯಾರನ್ನ ದೂರಿ ಕೂಡ ಪ್ರಯೋಜನ ಇಲ್ಲ ಅಲ್ವಾ? ಹೌದು, ಈ ನೋಡ್ಬೋದು ಈಗ ಅಷ್ಟೊಂದು ಮಳೆ ಇಲ್ಲ, ಆದರೂ ಕೂಡ ಇಲ್ಲಿ ತನಕ ನೀರು ಬಂದಿದೆ. ಇನ್ನು ಒಂದು ಸ್ವಲ್ಪ ಜೋರಾಗಿ ಮಳೆ ಸುರಿತು ಅಂತ ಹೇಳಿದ್ದೆ ಆದದಲ್ಲಿ ಮನೆ ಒಳಗೆ ನೀರು ಖಂಡಿತ ಅಂತಲೇ ಹೇಳ್ಬೋದು. ಸೊ ನೋಡಬೇಕು ಇನ್ನು ಏನು ಮಾಡಲಿಕ್ಕಾಗ್ತದೆ ಅಥವಾ ನೀರು ಬಿಡಿಸಿಕೊಡಲಿಕ್ಕೆ ಆಗ್ತದೆ. ಯಾಕೆಂದರೆ ನಮಗೆ ಅಲ್ಲಿ ಒಂದು ಹತ್ತಿರ ಇರೋದ್ರಿಂದ ಒಂದು ದೊಡ್ಡದ ಅಪಾರ್ಟ್ಮೆಂಟ್ ಇದೆ. ಸೊ ಅಲ್ಲಿ ಡ್ರೈನೇಜ್ ನೀರೆಲ್ಲ ಒಮ್ಮೊಮ್ಮೆ ಬಿಡ್ತಾರೆ. ಸೊ ಅದನ್ನೆಲ್ಲ ಒಳಗೆ ಬಂದಾಗ ಏನು ಮಾಡೋದಕ್ಕೂ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು ಈಗ ಮಳೆ ಇಲ್ಲ ಅಷ್ಟೊತ್ತಾಗಿ, ಆದರೂ ಕೂಡ ಹರಿಯೋ ನೀರೆಲ್ಲ ನಮಗೆ ಇದು ಡೌನ್ ಆಗಿರೋದ್ರಿಂದ ಎಲ್ಲ ಒಳಗಡೆ ನುಗ್ಗಿದೆ ಅಂತಲೇ ಹೇಳ್ಬೋದು. ಅದೇ ನನಗೆ ಭಾನುವಾರ ಇದೇ ಆಯಿತು, ಅಡುಗೆ ಬೇಡ, ಏನು ತಿಂಡಿನೂ ಬೇಡ, ಏನು ಬೇಡ ಅಂತಾಯಿತು. ನಾನು ಅದೇ ಇವತ್ತಿನ ವಿಡಿಯೋದಲ್ಲಿ ಹೇಳುವಂಥದ್ದು, ಈ ಮಳೆಗಾಲದಲ್ಲಿ ನಿಂತ ನೀರು ಎಲ್ಲಿ ಇರ್ತವೆ ಅಲ್ಲಿ ನೀರು ನಿಲ್ಲಲಿಕ್ಕೆ ಬಿಡಬೇಡಿ. ಯಾಕೆಂದರೆ ನಿಂತ ನೀರಲ್ಲಿ ಈಗ ಸೊಳ್ಳೆಗಳು ಹೆಚ್ಚಾಗಿರೋದ್ರಿಂದ ಸೊಳ್ಳೆಗಳು ಸಂತತಿ ಮಳೆಗಾಲದಲ್ಲಿ ಹೆಚ್ಚಿಗೆ ಆಗುವಂಥದ್ದು, ಅಂದರೆ ನಿಂತ ನೀರಲ್ಲಿ ಮೊಟ್ಟೆಗಳನ್ನು ಇಟ್ಟು ಆ ಮತ್ತೆ ಮರಿಗಳಾಗುವಂಥದ್ದು. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಅಲ್ಲಲ್ಲಿ ನಾವು ಸುದ್ದಿಗಳಲ್ಲಿ ಕೇಳ್ತಾ ಇದ್ದೇವೆ, ಮಾಧ್ಯಮದಲ್ಲಿ ಕೇಳ್ತಾ ಇದ್ದೇವೆ, ಜ್ವರದಿಂದ ಮಕ್ಕಳು ಸಾಯುವಂಥದ್ದು ಅವೆಲ್ಲ ಈಗ ನಾನಾ ಕಾಯಿಲೆಗಳು ಬರೋದ್ರಿಂದ ಸೊಳ್ಳೆಗಳಿಂದ ನಾವು ನಮ್ಮ ಮನೆಗಳಲ್ಲಿ ಈ ಸೊಳ್ಳೆಯ ಪರದೆ ಅಂದರೆ ಬಲೆಗಳನ್ನು ನಾವು ಉಪಯೋಗಿಸೋದು ಉತ್ತಮ ಅಂತ ನನ್ನ ಅನಿಸಿಕೆ. ಯಾಕೇಳಿದರೆ ನಾನು ಕೂಡ ನಮ್ಮ ಮನೆಯಲ್ಲಿ ಇಲ್ಲಿ ಈ ಒಂದು ಕೆಲವೊಂದು ಪ್ರದೇಶಗಳಲ್ಲಿ, ಕೆಲವೊಂದು ಜಾಗಗಳಲ್ಲಿ ತುಂಬ ಸೊಳ್ಳೆಗಳ ಕಾಟ ಅಂತಲೇ ಹೇಳ್ಬೋದು. ನಾವಿರೋ ಜಾಗದಲ್ಲಿ ಕೂಡ ಅಷ್ಟೇ. ಎಷ್ಟು ಅಂತ ಹೇಳಿದರೆ, ಈಗ ಎಕ್ಸಾಂಪಲ್ ಹೇಳಬೇಕು ಹೇಳಿದರೆ, ಒಂದು ಜೇನುನೊಣಗಳು ಹೇಗೆ ಬಲೆಗಳಲ್ಲಿ ಕೂತ್ಕೊಳ್ತಾವಲ್ಲ, ಅಷ್ಟು ತುಂಬಾ ಕೂತ್ಕೊಳ್ತವೆ ಬಲೆಗಳಾಕಿದ್ರು. ಆಲ್ರೆಡಿ ನಮ್ಮಲ್ಲಿ ನಾವು ಬಲೆಗಳನ್ನೇ ಯೂಸ್ ಮಾಡುವಂಥದ್ದು. ಬಲೆಗಳು ಕಟ್ಟಾಗಿರೋದ್ರಿಂದ ಮೊದಲೊಂದಿಷ್ಟು ಬಲೆಗಳು ತಂದಿಟ್ಟದ್ದಿತ್ತು. ಅದು ಒಂದು ಸಿಂಗಲ್ ಬೆಡ್ರೂಮಿಗೆ ಹಾಕುವಂಥ, ಅದನ್ನೇ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಹಾಕಬೇಕು ಸುತ್ತ ಅನ್ನುವಂಥದ್ದು ನಾನೀಗ ನಿಮಗೂ ಕೂಡ ವಿಡಿಯೋದಲ್ಲಿ ತೋರಿಸಿದಾಗಾಯಿತು ಅಂತ. ಅದ್ರ ಜೊತೆಗೆ ಸೊಳ್ಳೆಗಳ ಬಲೆ ಅಲ್ಲದೇ ಬ್ಯಾಟ್ಗಳನ್ನು ಯೂಸ್ ಮಾಡಿಕೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಗುಡ್ ನೈಟ್ಗಳನ್ನೆಲ್ಲ ಹಾಕ್ತೇವಲ್ಲ, ಅದು ಮಕ್ಕಳಿಗೆ ಸೈಡ್ ಎಫೆಕ್ಟ್ ಮುಂದಿನ ದಿನಗಳಲ್ಲಿ ಕೊಡೋದ್ರಿಂದ ನೀವು ಗುಡ್ ನೈಟನ್ನು ಕಡಿಮೆ ಮಾಡಿ ಅಥವಾ ಹೊಗೆಗಳನ್ನು ಕೂಡ ಹಾಕ್ಕೊಳ್ಬೋದು. ಪೇರಳೆ ಎಲೆ ಆಗಿರ್ಬೋದು, ಕೆಲವೊಂದು ಒಣಗಿದ ಎಲೆಗಳೆಲ್ಲ ಇರ್ತಾವಲ್ಲ, ತೆಂಗಿನಕಾಯಿದು ಒಂದು ಸಿಪ್ಪೆ ಬರ್ತದೆ, ಅದರದ್ದೆಲ್ಲ ಹೊಗೆ ಹಾಕ್ಕೊಳ್ಬೋದು. ಸಾಮಾನ್ಯವಾಗಿ ಹೊಗೆ ಹಾಕಿದಾಗ ಏನಾಗ್ತದೆ ಅಂದರೆ ಬಟ್ಟೆಗಳೆಲ್ಲ ಕಪ್ಪಾಗ್ತವೆ ರೂಮುಗಳೆಲ್ಲ. ಸೊ ಹಾಗಾಗಿ ಸೊಳ್ಳೆ ಹೊಗೆ ಹಾಕಿದಷ್ಟು ಹೊತ್ತಿಗೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮೇಯ್ನಾಗಿ ಸೇಫ್ಟಿ ಅಂತ ಹೇಳಿದ್ರೆ ನಾವು ಬಲೆಗಳನ್ನು ನಾವು ಮಲಗುವ ಜಾಗದಲ್ಲಿ ರಾತ್ರಿ ಮಲಗುವ ಸಂದರ್ಭದಲ್ಲಿ ಬಲೆಗಳನ್ನು ಹಾಕಿಕೊಂಡು ಮಲಗುವುದು ಉತ್ತಮ ಅಂತ ನನಗನ್ನಿಸುತ್ತೆ. ಇನ್ನೊಂದು ಹೇಳಿದರೆ ಇಲಿ ಜ್ವರ ನಾವು ಅಲ್ಲಲ್ಲಿ ಕೇಳ್ತಾ ಇದ್ದೇವೆ. ಸೊ ಇಲಿ ಜ್ವರ ಎಲ್ಲೆಲ್ಲಿ ನಮಗೆ ಅಂದರೆ ಓಡಿನ ಮನೆಗಳು ಇರೋ ಪ್ಲೇಸಲ್ಲಿ ಅಥವಾ ಇಲಿಗಳು ಓಡಾಡೋ ಜಾಗದಲ್ಲಿ, ಅದು ಒಂದು ಏನು 1 2 ಮಾಡುವಂಥ ಜಾಗದಲ್ಲಿ ನಾವು ಎಲ್ಲಿ ಕಾಲಿಡ್ತೇವಲ್ಲ, ಅಥವಾ ಇಲಿ ಮಲಗಿದಾಗ ಇಲಿ ಕೆಲವರಿಗೆ ಕಚ್ಚಿ ಹೋಗುವಂಥ, ಅವೆಲ್ಲ ನೀವು ಜಾಗ್ರತೆಯಿಂದ ಇರಿ. ಈ ಮಳೆಗಾಲದ ಸಂದರ್ಭದಲ್ಲಿ ಇಲಿಗಳು ಕೂಡ ಮನೆಗಳಲ್ಲಿ ಸೇರಿಕೊಳ್ಳುವಂಥದ್ದು ತುಂಬಾ ಹೆಚ್ಚಾಗಿರೋದ್ರಿಂದ ಸೊ ಅಲ್ಲಲ್ಲಿ ನೀವು ಸೇಫಾಗಿರೋದು ಅಂದರೆ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳೋದು ಒಳ್ಳೆಯದಲ್ವ. ನಂತರ ದಿನಗಳಲ್ಲಿ ಯಾರನ್ನ ದೂರಿ ಕೂಡ ನಾವು ಪ್ರಯೋಜನ ಇಲ್ಲ. ಸೊ ಹಾಗಾಗಿ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳೋಣ. ಹಾಗಾಗಿ ಸೊಳ್ಳೆಗಳ ಒಂದು ಕಾಟದಿಂದ ಸೊಳ್ಳೆ ಪರದೆಯನ್ನು ಬಳಸಿ ಅಥವಾ ಹೊಗೆಯನ್ನು ಹಾಕಿಸಿಕೊಳ್ಳಿ. ಅದ್ರ ಜೊತೆಗೆ ನೀವು ಏನು ಸೊಳ್ಳೆಯ ಬ್ಯಾಟ್ಗಳನ್ನು ಒಂದು ಮಲಗುವುದಕ್ಕೆ ಒಂದು 10 ನಿಮಿಷ ಇರುವಾಗ ರೂಮ್ ಫುಲ್ ಲಾಕ್ ಮಾಡಿಕೊಂಡು ಅದನ್ನು ಸೊಳ್ಳೆಗಳನ್ನು ಹೊಡೆಯುವಂಥದ್ದು, ಅಥವಾ ಒಂದು 6 ಗಂಟೆ ಸಂದರ್ಭದಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಕಿಟಕಿಗಳನ್ನೆಲ್ಲ ಕ್ಲೋಸ್ ಮಾಡುವಂಥದ್ದು, ಇವೆಲ್ಲ ನಾವು ಸೇಫಾಗಿ ನಾವು ಮಾಡಿದಾಗ ಸ್ವಲ್ಪ ನಾವು ಸೊಳ್ಳೆಯಿಂದ ಬರುವಂಥ ಒಂದು ಏನು ಜ್ವರಗಳಾಗಿರ್ಬೋದು, ಸೊಳ್ಳೆಯಿಂದ ಬರುವಂಥ ಒಂದು ಏನೇ ಒಂದು ಸಮಸ್ಯೆಗಳನ್ನು ನಾವು ತಪ್ಪಿಸ್ಕೊಳ್ಬೋದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. ಅಥವಾ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ tata, bye bye, good night.